ಕೋಲಾರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಮೇಡಿಹಾಳ ಎಂ ಚಂದ್ರಶೇಖರ್ RV5 ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ಸಂವಿಧಾನ ಬರೆದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಅವರ ಕಾಲಾನಂತರ ಮೂರಡಿ ಜಾಗ ನೀಡದೆ ಅವಮಾನಿಸಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಇಂತಹ ಪಕ್ಷಕ್ಕೆ ಮತ ನೀಡಿದ್ರೆ ದಲಿತ ಜಾತಿಗೆ ಅವಮಾನ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದಾರೆ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನೇ ಬದಲಾಯಿಸುತ್ತೇವೆ ಅಂತ ಹೇಳ್ತಿದ್ದಾರೆ ಬಿಜೆಪಿ ಪಕ್ಷದವರು. ಜೆಡಿಎಸ್ ಪಕ್ಷಕ್ಕೆ ಅಂಬೇಡ್ಕರ್ ಅವರ ಸಿದ್ಧಾಂತಗಳೇ ಗೊತ್ತಿಲ್ಲ. ಆದ್ದರಿಂದ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತವನ್ನ ನೀಡಬೇಡಿ, ಕೋಲಾರದ ಅಭಿವೃದ್ಧಿಗೆ ನನ್ನನ್ನ ಬೆಂಬಲಿಸಿ ಅಂತ ಹೇಳಿದ್ರು.
ಎಲ್ರಿಗೂ ಜೈ ಭೀಮ್, ನಮಸ್ತೆ. ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ MC Narayan sir ಅವರ ನಾಯಕತ್ವದ ಮತ್ತು ಪರಶುರಾಮ್ ನೀಲನಾಯಕ್ ಸರ್ ಅವರ ನಾಯಕತ್ವದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಇಂದು ನಾಮಪತ್ರ ಸಲ್ಲಿಸುತ್ತೇನೆ. ಬಂಧುಗಳೇ, ದಯಮಾಡಿ ನಿಮ್ಮೆಲ್ಲ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಜಯಶೀಲರಾಗಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಬಂಧುಗಳೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಸೋಲಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಮತ್ತೆ ಅವರು ನಮ್ಮೆಲ್ಲರನ್ನ ಅಗಲಿ ದೂರ ಆದಾಗ ಅವರನ್ನ ಏನು ಹೂಳೋದಿಕ್ಕೆ 3 ಅಡಿ 6 ಅಡಿ ಜಾಗ ಕೊಡದಿದ್ದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಅವರನ್ನ ಅವರು ಮೃತಪಟ್ಟಾಗ ಅವರ ತವರೂರಿಗೆ ಏನು ಸಾಗಿಸೋದಕ್ಕೆ, ಅಂದ್ರೆ ಟ್ರಾವೆಲಿಂಗ್ ಮಾಡೋದಕ್ಕೆ ಹಣ ಇಲ್ದಾಗ ಅದಕ್ಕೆ ಸ್ಪಂದಿಸದೇ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಮತ್ತೆ ಇನ್ನು ಮುಂದುವರೆದಾಗೆ ಇನ್ನು ಬಿಜೆಪಿ ಪಕ್ಷ ಯಾವಾಗೂ ಏನು ಎಂಪಿಗಳಾಗ್ಬೋದು, MLAಗಳಾಗ್ಬೋದು, ಉದ್ದಟತನದಿಂದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರತಕ್ಕಂಥ ಸಂವಿಧಾನವನ್ನ ನಾವು ಖಂಡಿತವಾಗಿ ಕಡಾಖಂಡಿತವಾಗಿ ಚೇಂಜ್ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆಗಳು ಕೊಡ್ತಾ ಇದ್ರು ಅವ್ರ ಮೇಲೆ ಯಾವುದೇ ಏನು ಕ್ರಮ ಕೈಗೊಳ್ಳದೆ ಮೌನವಾಗಿರೋದು ದುರಾದೃಷ್ಟಕರ. ಮತ್ತೆ ಇನ್ನು ಜೆಡಿಎಸ್ ಪಕ್ಷ ಬಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಏನು ಅರಿವೇ ಇಲ್ಲದ ಒಂದು ಪಕ್ಷ. ಇಂತಹ ಒಂದು ಪಕ್ಷಗಳಿಗೆ ತಾವುಗಳು ಅಮೂಲ್ಯವಾದ ವೋಟ್ ಕೊಡ್ತಿರೋ, ಇಲ್ಲಾಂದ್ರೆ ನಾನು ಇಲ್ಲಿನ ಸ್ಥಳೀಯ ಇದ್ದೀನಿ ಮತ್ತೆ ಕಾಮನ್ ಮ್ಯಾನ್ ಇದ್ದೀನಿ, ಅಂದ್ರೆ ಸಾಮಾನ್ಯ ವ್ಯಕ್ತಿ ಆಗಿದ್ದೀನಿ. ದಯಮಾಡಿ ಮತದಾನ ಬಂಧುಗಳು ಈ ಸರಿ ನನಗೆ ಆಶೀರ್ವಾದ ಮಾಡಬೇಕು ಮತ್ತೆ ನಿಮ್ಮೆಲ್ಲರ ಏನು ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಬಂಧುಗಳು.